ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ಮಾಡುವಂಥ ಪದರ್ಗಡುಬು ಹಾಗೆ ಬೆಲ್ಲದ ಬೇಳೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಿಲೋ ಗೋಧಿ ಹಿಟ್ಟು ಜಲ್ಸಿ ತೊಗೊಂಡಿದ್ದೀನಿ. ಹಾಗೆ ಎರಡು ಚಿಟಿಕೆ ಉಪ್ಪು, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ರೆಡಿ ಮಾಡ್ತೇವೆಲ್ಲ, ಅದಕ್ಕಿಂತನೂ ಸ್ವಲ್ಪ ನಾವಿಲ್ಲಿ ಮೆದುವಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಈ ರೀತಿ ಹಿಟ್ಟು ರೆಡಿ ಮಾಡಿಕೊಂಡು ಆದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ನಾವು ನೀಟಾಗಿ ಒತ್ತಿ ಒತ್ತಿ ನಾದಿ ಈ ರೀತಿ ಉಂಡೆ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ ಸಾಕು. ಕೈಗೂ ಕೂಡ ಅಂಟೋದಿಲ್ಲ ನೋಡಿ. ಈ ಹದದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಇಲ್ಲಿ ನಾನು ಎರಡು ನೂರ ಐವತ್ತು ಗ್ರಾಮ್ ಕಡಲೆಬೇಳೆ ಒಂದು ಗಂಟೆ ನೆನೆಸಿ ಆ ನಂತರ ಕುದಿಯೋದಕ್ಕೆ ಹಾಕಿದ್ದೀನಿ. ಕಡಲೆಬೇಳೆ ಕೂಡ ನೀಟಾಗಿ ಬೆಂದು ರೆಡಿಯಾಗಿವೆ. ಇವಾಗ ನಾವು ಮ್ಯಾಶ್ ಮಾಡ್ಕೋಬೇಕು. ತುಂಬ ಮ್ಯಾಶ್ ಮಾಡಬಾರ್ದು, ಸ್ವಲ್ಪ ಮಾತ್ರ ನಾವಿಲ್ಲಿ ಮ್ಯಾಶ್ ಮಾಡಬೇಕು. ಇಷ್ಟು ಆದರೆ ಸಾಕು. ಇಲ್ಲಿ ನಾನು ಎರಡು ನೂರ ಐವತ್ತು ಗ್ರಾಮ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸ್ವೀಟ ಕಡಿಮೆ ಬೇಕು ಅನಿಸಿದರೆ ಸ್ವಲ್ಪ ಸಿಹಿ ಕಡಿಮೆ ಮಾಡ್ಕೋಬಹುದು. ನಂತರ ನೂರು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಒಣಕೊಬ್ಬರಿ ತುರಿ, ಒಂದು ಟೀ ಸ್ಪೂನ್ ಗಸಗಸೆ, ಒಂದು ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಕೂಡ ಹಾಕಿ ಈ ರೀತಿ ನಾನು ನೀಟಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಬೆಲ್ಲದ ಬೇಳೆ ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿನೇ ಇರಬೇಕು. ಕೆಲವೊಬ್ಬರಿಗೆಲ್ಲ ತುಂಬ ಸ್ವೀಟ್ ಇಷ್ಟ ಆಗೋದಿಲ್ಲಲ್ವ, ಹಾಗಾಗಿ ಕಡಿಮೆ ಕೂಡ ಹಾಕಬಹುದು. ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ತುಪ್ಪ, ಎರಡು ಟೀ ಸ್ಪೂನ್ ಮಿಲ್ಕ್ ಮೇಡ್ ಕೂಡ ಹಾಕ್ತಾ ಇದ್ದೀನಿ. ನಿಮಗೇನಾದರೂ ಮಿಲ್ಕ್ ಮೇಡ್ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಮಿಲ್ಕ್ ಮೇಡ್ ಹಾಕಲೇಬೇಕು ಅಂತ ಏನೂ ಇಲ್ಲ. ಮಿಲ್ಕ್ ಮೇಡ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಡಿಫ್ರೆಂಟಾಗಿ ತುಂಬಾ ರುಚಿಕರವಾಗಿ ಬರುತ್ತೆ ಅಂತ ಅಷ್ಟೇ. ತುಪ್ಪ ಮಿಲ್ಕ್ ಮೇಡ್ ಹಾಕಿದ ನಂತರ ಒಂದು ಕುದಿ ಕುದಿಸಿದರೆ ನಮಗಿಲ್ಲಿ ಬೆಲ್ಲದ ಬೇಳೆ ರೆಡಿಯಾಗುತ್ತೆ. ಬೆಲ್ಲದ ಬೇಳೆ ರೆಡಿಯಾಗಿದೆ. ಇವಾಗ ನಾವು ಪದರ್ಗಡಬು ರೆಡಿ ಮಾಡಬೇಕು. ಮೊದಲಿಗೆ ನಾವಿಲ್ಲಿ ಹಿಟ್ಟು ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, ಈ ರೀತಿ ಸ್ಮೂತಾಗಿ ನಾದಿ ರೆಡಿ ಮಾಡ್ಕೋಬೇಕು. ಈ ರೀತಿ ನಾದಿ ರೆಡಿ ಮಾಡೋದ್ರಿಂದ ಪದರ್ಗಡುಬು ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಪೂರಿ ಮಾಡೋದಕ್ಕೆ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೇವಲ್ಲ, ಆ ಸೈಜಲ್ಲಿ ಉಂಡೆ ಮಾಡಿಕೊಂಡ್ರೆ ಸಾಕು. ಇವಾಗ ನಾನಿಲ್ಲಿ ಒಂದು ಉಂಡೆ ತೊಗೊಂಡಿದ್ದೀನಿ. ಎಣ್ಣೆ ಹಚ್ಚಿ ಮೊದಲಿಗೆ ನಾನು ಸ್ವಲ್ಪ ಲಟ್ಸಿ ಆದ ನಂತರ ಕೈಯಿಂದ ಈ ರೀತಿ ಅಗಲವಾಗಿ ಒತ್ತಿ ರೆಡಿ ಮಾಡಿದರೆ ಸಾಕು ನೋಡಿ.
ತೆಳುವಾಗಿ ರೆಡಿ ಮಾಡ್ಕೋಬೇಕು. ಪದರ್ಗಡಬ ಅಂದರೆ ತುಂಬಾ ತೆಳುವಾಗಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟು ಟ್ರಾನ್ಸ್ಪರೆಂಟಾಗಿ ನಾವು ರೆಡಿ ಮಾಡಬೇಕು. ನಂತರ ಎಣ್ಣೆ ಹಚ್ಚಿ ಫೋಲ್ಡ್ ಮಾಡಿದರೆ ನಮಗಿಲ್ಲಿ ಪದರ್ಗಡಬ ರೆಡಿ ಆಗ್ತವೆ. ಇಲ್ಲಿ ನಾನು ಹೋಲ್ ಇರುವಂಥ ಪ್ಲೇಟ್ ತೊಗೊಂಡಿದ್ದೀನಿ, ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇವಾಗ ನಾವು ರೆಡಿ ಮಾಡಿರುವಂಥ ಕಡಬ ಇಡಬೇಕು. ನಾನಿಲ್ಲಿ ಏಳರಿಂದ ಎಂಟು ಕಡಬ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಹೋಲ್ ಇರುವಂಥ ಜರಡಿ ಇಲ್ಲದೇ ಇದ್ದರೆ ಇಡ್ಲಿ ಸಟ್ಟಲ್ಲಿ ಕೂಡ ನೀವು ಬೇಯಿಸಿ ರೆಡಿ ಮಾಡ್ಕೋಬಹುದು. ಗ್ಯಾಸ್ ಆನ್ ಮಾಡಿ ದಪ್ಪ ತಳದ ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಕೂಡ ಕುದೀತಾ ಇದೆ. ಇವಾಗ ನಾವು ಕಡುಬು ಹಾಕಿರುವಂಥ ಪ್ಲೇಟ್ ಇಟ್ಟು ಈ ರೀತಿ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಹದಿನೈದು ನಿಮಿಷ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸಿದರೆ ನಮಗಿಲ್ಲಿ ಪದರ್ಗಡುಬು ಅನ್ನೋದು ರೆಡಿಯಾಗುತ್ತೆ. ಹದಿನೈದು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಬಿಸಿ ಇದೆ. ಹಾಗಾಗಿ ಹಗುರವಾಗಿ ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ತುಂಬಾ ನಮಗಿಲ್ಲಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇಲ್ಲಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹೊಸದಾಗಿ ಮಾಡೋರು ಕೂಡ ಮಾಡಬಹುದು, ತುಂಬಾ ಈಸಿ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನಿಲ್ಲಿ ಬೆಲ್ಲದ ಬೇಳೆ ಹಾಗೂ ಪದರ್ಗಡುಬು ಯಾವ ರೀತಿ ರೆಡಿ ಮಾಡಿದೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಏನಾದರೂ ಸ್ಪೆಷಲ್ಲಾಗಿ ಸ್ವೀಟ ತಿನ್ನಬೇಕು ಅನಿಸಿದರೆ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳಬಹುದು. ಇವಾಗ ನಾನಿಲ್ಲಿ ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ, ತುಂಬಾ ರುಚಿಕರವಾಗಿತ್ತು ನೋಡಿ ಫ್ರೆಂಡ್ಸ್. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ, ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಮತ್ತು ಪದೇ ಪದೇ ಇದೇ ರೀತಿ ರೆಡಿ ಮಾಡ್ತಾ ಇರ್ತೀರಿ. ಒಂದು ಗಂಟೆಯಲ್ಲಿ ಪದರಗಡುಬು ಹಾಗೆ ಬೆಲ್ಲದ ಬೇಳೆ ರೆಡಿಯಾಗುತ್ತೆ. ನನಗಿಲ್ಲಿ ತಿಂದಷ್ಟು ಇನ್ನು ತಿಂತಾನೇ ಇರಬೇಕು ಅನಿಸಿತು ನೋಡಿ ಫ್ರೆಂಡ್ಸ್, ಅಷ್ಟು ರುಚಿಕರವಾಗಿ ರೆಡಿಯಾಗಿತ್ತು. ಇವತ್ತಿನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.